Hi friends, ಎಲ್ಲರಿಗೂ ನಮಸ್ಕಾರ. Welcome to my new channel. ನನ್ನ ಚಾನಲ್ ನನ್ನ ಹೆಸರು ಬಂದು ಮಾನಸ ಆಚಾರ್ ಕನ್ನಡ ವ್ಲಾಗ್ಸ್. ಮೊದಲನೇದಾಗಿ ನನ್ನ ಕಿರು ಪರಿಚಯ ಮಾಡ್ಕೊತೀನಿ. ನನ್ನ ಹೆಸರು ಮಾನಸ. ನನ್ನ ಮದುವೆ ಆಗಿ ನಾಲ್ಕು ವರ್ಷ ಕಂಪ್ಲೀಟ್ ಆಗಿದೆ. ನನ್ನ ಹಸ್ಬೆಂಡ್ ನೇಮ್ ಬಂದು ವೆಂಕಟೇಶ್. ಅವರು ಕಾರ್ಪೆಂಟರ್ ಕೆಲಸ ಮಾಡ್ಕೊಂಡಿದ್ದಾರೆ. ನನಗೆ ಇಬ್ಬರು ಮಕ್ಕಳು. ಒಬ್ಬ ಇಶಾಂತ್ ಅಂತ, ಅವನಿಗೀಗ ಎರಡು ವರ್ಷ ಕಂಪ್ಲೀಟ್ ಆಗಿದೆ. ನನ್ನ ಎರಡನೇ ಮಗು ಬಂದು ಈಗ ಜೂನ್ ಹನ್ನೆರಡಕ್ಕೆ ಒನ್ ಮಂತ್ ಕಂಪ್ಲೀಟ್ ಆಗುತ್ತೆ. ಸದ್ಯಕ್ಕೆ ನಾನು ನಮ್ಮಮ್ಮ ಮನೇಲಿದ್ದೀನಿ, ಯಾಕಂದರೆ ನಾನು ಬಾಣಂತನಕ್ಕೆ ಬಂದಿದ್ದೀನಿ. ಹಾಗಾಗಿ ಇದಿಷ್ಟು ನನ್ನ ಕಿರು ಪರಿಚಯ. ಇನ್ನು ಮುಂದೆ ನನ್ನ ಚಾನಲ್ನಲ್ಲಿ ಡೈಲಿ ವ್ಲಾಗ್ಸ್ನ ನೀವು ನೋಡ್ತೀರಾ. ನನಗೆ ತುಂಬ ದಿನದಿಂದ ದಿನದಿಂದ ಅನ್ನೋದಕ್ಕಿಂತ ತುಂಬ ವರ್ಷಗಳಿಂದ ನನಗೆ ಯೂಟ್ಯೂಬ್ ಚಾನಲ್ನ ಮಾಡಬೇಕು ಅಂತ ಆಸೆ ಇತ್ತು. ಆದರೆ ಕಾರಣಾಂತರಗಳಿಂದ ಅದಾಗಿರಲಿಲ್ಲ. ಈಗ ಆ ಕಾಲ ಕೂಡ ಬಂದಿದೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಚಾನಲ್ನಲ್ಲಿ ನೀವು ಡೈಲಿ ವ್ಲಾಗ್ಸ್ ಮತ್ತು ರೆಸಿಪೀಸ್ ಆ್ಯಂಡ್ ಡೈಲಿ ರೊಟೀನ್ನ ನೀವು ನೋಡ್ಬೋದು. ಈ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡೋ ಕಮೆಂಟ್ನಿಂದ ನಾನು ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಮೋಟಿವೇಶ್ನಲ್ ಸಿಕ್ಕಾಗುತ್ತೆ. ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Take care, bye friends.